ಸಿಂಹದ ಸೊಕ್ಕು ಮುರಿದ ಆನೆ. ಕಾಡೊಂದರಲ್ಲಿ ಸಿಂಹವೊಂದು ತನ್ನ ಶಕ್ತಿಯಿಂದ ಎಲ್ಲಾ ಪ್ರಾಣಿಗಳಿಗೂ ರಾಜನಾಗಿತ್ತು. ಅದರ ಹೆಸರು ರಾಜವೀರ. ರಾಜವೀರ ಸಿಂಹವು ತನ್ನ ಬಲ, ಗಾಂಭೀರ್ಯ ಮತ್ತು ಗರ್ಜನೆಯಿಂದ ಕಾಡಿನ ಎಲ್ಲಾ ಜೀವಿಗಳಿಗೆ ಭಯ ಹುಟ್ಟಿಸಿತ್ತು. ನಾನೇ ಕಾಡಿನ ಒಡೆಯ, ನನ್ನನ್ನು ಯಾರೂ ಸೋಲಿಸಲಾರರು ಎಂದು ಅದು ಗರ್ವದಿಂದ ಗರ್ಜಿಸುತ್ತಿತ್ತು. ಎಲ್ಲಾ ಪ್ರಾಣಿಗಳು ರಾಜವೀರನ ಮುಂದೆ ತಲೆತಗ್ಗಿಸಿ ಗೌರವ ಸೂಚಿಸುತ್ತಿದ್ದವು. ಆದರೆ ಒಂದು ದಿನ ಆ ಕಾಡಿಗೆ ಗಜೇಂದ್ರ ಎಂಬ ದೊಡ್ಡ ಆನೆಯೊಂದು ಬಂದಿತು. ಗಜೇಂದ್ರ ಶಾಂತ ಸ್ವಭಾವದವನಾಗಿದ್ದ, ಆದರೆ ಅದರ ಶಕ್ತಿಯ ಬಗ್ಗೆ ಕಾಡಿನ ಯಾರಿಗೂ ಸಂದೇಹವಿರಲಿಲ್ಲ. ಒಂದು ದಿನ ಕಾಡಿನ ಎಲ್ಲಾ ಪ್ರಾಣಿಗಳು ಸರೋವರದ ಬಳಿ ಒಟ್ಟಾಗಿದ್ದವು. ರಾಜವೀರ ಸಿಂಹವು ಅಲ್ಲಿಗೆ ಬಂದು, ಯಾರಾದರೂ ನನ್ನೊಂದಿಗೆ ಶಕ್ತಿಯಲ್ಲಿ ಸ್ಪರ್ಧಿಸಲು ಸಿದ್ಧರಿದ್ದೀರಾ ಎಂದು ಗರ್ಜಿಸಿತು. ಎಲ್ಲಾ ಪ್ರಾಣಿಗಳು ಮೌನವಾಗಿ ತಲೆತಗ್ಗಿಸಿದವು. ಆಗ ಗಜೇಂದ್ರ ತನ್ನ ದೊಡ್ಡ ದೇಹವನ್ನು ನಿಧಾನವಾಗಿ ಚಲಿಸುತ್ತ ಮುಂದೆ ಬಂದು, ರಾಜವೀರ, ಶಕ್ತಿಯಿಂದಲೇ ರಾಜನಾಗುವುದಿಲ್ಲ, ಜಾಣತನ, ಧೈರ್ಯ ಮತ್ತು ಒಳ್ಳೆಯ ಮನಸ್ಸು ಕೂಡ ಬೇಕು ಎಂದಿತು. ಇದನ್ನು ಕೇಳಿ ಸಿಂಹಕ್ಕೆ ಕೋಪ ಬಂದಿತು. ನೀನೇನು ಒಂದು ಆನೆ? ನನ್ನೊಂದಿಗೆ ಸ್ಪರ್ಧಿಸುವ ಧೈರ್ಯ ನಿನಗಿದೆ ಎಂದು ಕೇಳಿತು. ಗಜೇಂದ್ರ ಶಾಂತವಾಗಿ ನಕ್ಕು ಸವಾಲು ಸ್ವೀಕರಿಸಿದೆ. ಆದರೆ ಇದು ಕೇವಲ ಶಕ್ತಿಯ ಸ್ಪರ್ಧೆಯಾಗಿರದಿರಲಿ, ಬುದ್ಧಿಯಿಂದ ಗೆಲ್ಲುವ ಸವಾಲಾಗಲಿ ಎಂದಿತು. ಎಲ್ಲಾ ಪ್ರಾಣಿಗಳು ಆಶ್ಚರ್ಯದಿಂದ ಒಬ್ಬರ ಮುಖ ಒಬ್ಬರು ನೋಡಿಕೊಂಡವು. ರಾಜವೀರ ಕೂಡ ಒಪ್ಪಿಕೊಂಡಿತು. ಸವಾಲಿನ ನಿಯಮವೆಂದರೆ ಒಂದು ದೊಡ್ಡ ಬಂಡೆಯನ್ನು ಸರೋವರದ ಒಡ್ಡಿನಿಂದ ದೂರಕ್ಕೆ ತಳ್ಳಬೇಕು. ಯಾರು ದೂರಕ್ಕೆ ತಳ್ಳುತ್ತಾರೋ ಅವರೇ ವಿಜೇತ. ಮೊದಲು ರಾಜವೀರ ಬಂಡೆಯ ಬಳಿಗೆ ಬಂದಿತು. ತನ್ನ ಎಲ್ಲಾ ಶಕ್ತಿಯನ್ನು ಒಟ್ಟುಗೂಡಿಸಿ ಬಂಡೆಯನ್ನು ತಳ್ಳಿತು. ಬಂಡೆ ಕೊಂಚ ಚಲಿಸಿತು, ಆದರೆ ದೂರ ಹೋಗಲಿಲ್ಲ. ಸಿಂಹ ತನ್ನ ಗರ್ವದಿಂದ, ಇದಕ್ಕಿಂತ ಯಾರೂ ದೂರ ತಳ್ಳಲಾರರು ಎಂದಿತು. ಆಗ ಗಜೇಂದ್ರ ಮುಂದೆ ಬಂದಿತು. ಅದು ಶಾಂತವಾಗಿ ಬಂಡೆಯನ್ನು ಗಮನಿಸಿತು. ಬಂಡೆಯ ಕೆಳಗೆ ಒಣಗಿದ ಗಿಡಗಳಿಂದ ಒಂದು ದಾರಿಯನ್ನು ಮಾಡಿತು. ತನ್ನ ದೊಡ್ಡ ಸೊಂಡಿಲಿನಿಂದ ನೀರನ್ನು ತಂದು ಆ ಗಿಡಗಳನ್ನು ತೇವಗೊಳಿಸಿತು. ಆಗ ಬಂಡೆಯ ಕೆಳಗಿನ ಭಾಗ ಸ್ವಲ್ಪ ಸರಿಯಾಯಿತು. ನಂತರ ಗಜೇಂದ್ರ ತನ್ನ ದೊಡ್ಡ ದೇಹದ ಶಕ್ತಿಯಿಂದ ಬಂಡೆಯನ್ನು ತಳ್ಳಿತು. ಬಂಡೆ ಸರಾಗವಾಗಿ ಸರಿದು ರಾಜವೀರ ತಳ್ಳಿದ್ದಕ್ಕಿಂತ ದೂರ ಹೋಯಿತು. ಎಲ್ಲಾ ಪ್ರಾಣಿಗಳು ಗಜೇಂದ್ರನ ಬುದ್ಧಿಯನ್ನು, ಶಕ್ತಿಯನ್ನು ಕೊಂಡಾಡಿದವು. ರಾಜವೀರನಿಗೆ ತನ್ನ ಸೊಕ್ಕು ಮುರಿದ ಭಾವನೆಯಾಯಿತು. ಆದರೆ ಗಜೇಂದ್ರ ಶಾಂತವಾಗಿ, ರಾಜವೀರ, ಶಕ್ತಿಯ ಜೊತೆಗೆ ಜಾಣತನವೂ ಬೇಕು. ಒಟ್ಟಾಗಿ ಕೆಲಸ ಮಾಡಿದರೆ ಎಲ್ಲರೂ ಗೆಲ್ಲಬಹುದು ಎಂದಿತು. ರಾಜವೀರ ತನ್ನ ತಪ್ಪನ್ನು ಅರಿತು ಗಜೇಂದ್ರನಿಗೆ ಗೌರವ ಸೂಚಿಸಿತು. ಅಂದಿನಿಂದ ಕಾಡಿನಲ್ಲಿ ಶಕ್ತಿಯಷ್ಟೇ ಅಲ್ಲ, ಬುದ್ಧಿಯೂ ಮುಖ್ಯ ಎಂಬುದು ಎಲ್ಲರಿಗೂ ತಿಳಿಯಿತು. ಗಜೇಂದ್ರನ ಈ ಕಾರ್ಯ ಕಾಡಿನ ಎಲ್ಲಾ ಜೀವಿಗಳಿಗೆ ಒಂದು ಪಾಠವಾಯಿತು. ರಾಜವೀರ ಕೂಡ ತನ್ನ ಗರ್ವವನ್ನು ಬಿಟ್ಟು ಎಲ್ಲರ ಜೊತೆ ಸೌಹಾರ್ದದಿಂದ ಬಾಳಲು ಕಲಿತಿತು. ಕಾಡಿನಲ್ಲಿ ಶಾಂತಿ ಮತ್ತು ಸಾಮರಸ್ಯ ನೆಲೆಸಿತು. ನೀತಿ, ಶಕ್ತಿಯ ಜೊತೆಗೆ ಜಾಣತನವೂ ಇದ್ದರೆ ಯಾವುದೇ ಸವಾಲನ್ನು ಗೆಲ್ಲಬಹುದು. ಗರ್ವವು ಸೋಲಿಗೆ ಕಾರಣವಾಗಬಹುದು, ಆದರೆ ಒಳ್ಳೆಯ ಮನಸ್ಸು ಗೆಲುವಿನ ಕೀಲಿಯಾಗುತ್ತದೆ.